ಇತ್ತೀಚಿನ ದಿನಗಳಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ವಿಶೇಷವಾಗಿ ಟಿಪ್ಪರ್ 8 ವೀಲರು 10 ವೀಲರ್ ಇರುವಂತಹ ಟಿಪ್ಪರ್ ಗಾಡಿಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಸಣ್ಣದಾಗಿ ಜಾಗ ಸಿಕ್ಕಿದ್ರೆ ಸಾಕು, ಎಲ್ಲವೂ ಕೂಡ ಹೈಡ್ರಾಲಿಕ್ ಸ್ಟೇರಿಂಗ್ ಇರೋದ್ರಿಂದ ಎಲ್ಲದರಲ್ಲಿ ತೂರಿಸ್ಕೊಂಡು ಹೋಗ್ತಾರೆ. ಮತ್ತೆ ಅಲ್ಲಿ ಪ್ರೊಫೆಷನಲ್ ಡ್ರೈವರ್ಸ್ ಕಡಿಮೆ ಇರ್ತಾರೆ. ಎಲ್ಲೋ ಉತ್ತರ ಭಾರತದಿಂದ ಬಂದಂತವ್ರನ್ನ ಹೆಚ್ಚಾಗಿ ಈ ಟಿಪ್ಪರ್ ಚಾಲಕರನ್ನಾಗಿ ಮಾಡ್ಕೊಳ್ತಾರೆ. ಹಾಗಾಗಿ ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇದೆ. ಇದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಡಾಬಸ್ಪೇಟೆಯಲ್ಲಿ ಟಿಪ್ಪರ್ ಗಾಡಿಯೊಂದು ಏಕಾಏಕಿ ಡಾಬಸ್ಪೇಟೆಯಿಂದ ದೊಡ್ಡಬಳ್ಳಾಪುರ ರಾಜ್ಯ ಹೆದ್ದಾರಿಯ ತಿರುವಿನಲ್ಲಿ ಕಾರೊಂದು ಹೋಗ್ತಾ ಇದ್ರೆ ಕಾರಿಗೆ ಟಚ್ ಮಾಡೇ ಬಿಡ್ತಾನೆ. ಅದೃಷ್ಟವಶಾತ್ ಕಾರ್ನಲ್ಲಿದ್ದಂತವ್ರೆಲ್ರೂ ಕೂಡ ಬಚಾವಾಗಿದ್ದಾರೆ. ಆ ಟಿಪ್ಪರ್ ಗಾಡಿಗೆ ಹೋಗೋದಕ್ಕೆ ಇನ್ ಸ್ವಲ್ಪ ಜಾಗ ಇದ್ದಿದ್ರೆ ಬಹುಶಃ ಆ ಕಾರ್ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಡ್ತಿದ್ನೋ ಏನೋ. ಕಾರ್ನ ಒಳಗಡೆ ಇದ್ದಂತವ್ರು ಭಯಭೀತರಾಗ್ತಾರೆ, ಕೂಡ್ಲೆ ಹಿಡಿತಾರೆ. ಅಲ್ಲಿದ್ದಂತವ್ರು ಕೂಡ ಟಿಪ್ಪರ್ ಲಾರಿಯ ಚಾಲಕನನ್ನ ಹಿಡಿದು ಥಳಿಸಿರ್ತಕ್ಕಂತ ಘಟನೆ ನಡೆದಿದೆ. ಸ್ವಲ್ಪ ಯಾಮಾರಿದ್ರು ಕೂಡ ಈ ಕಾರ್ನಲ್ಲಿದ್ದಂತವರ ಸ್ಥಿತಿ ಊಹಿಸ್ಕೊಳ್ಳೋಕು ಕೂಡ ಕಷ್ಟ ಆಗ್ತಿದೆ. ಇದೀಗ ಟಿಪ್ಪರ್ ಮಾಲೀಕರಾಗಿರ್ಬೋದು, ಲಾರಿಯ ಮಾಲೀಕರಾಗಿರ್ಬೋದು, ಇಲ್ಲ ಬಸ್ನ ಮಾಲೀಕರಾಗಿರ್ಬೋದು, ಸ್ವಲ್ಪ ಎಚ್ಚರ ವಹಿಸಿ ಯಾರು ವೃತ್ತಿಪರ ಚಾಲಕರು ಇರ್ತಾರೋ ಅವ್ರಿಗೆ ಕೊಡಿ. ನಿಮ್ಮ ಹಣದ ಆಸೆಗೆ ಮುಖದ ಮೇಲೆ ಇನ್ನೂ ಸರಿಯಾಗಿ ಮೀಸೆನೆ ಬಂದಿರಲ್ಲ ಅಂತ ಅವ್ರು ಕೊಟ್ಟು ಈ ರೀತಿಯಾದಂತ ಅಪಘಾತಗಳಿಗೆ ನೀವೇ ಹೊಣೆ ಆಗ್ತೀರಾ ಅನ್ನೋದನ್ನ ಮೈ ಮರೆಯದಿರಿ. ಗಾಡಿಗಳಿಗೆ ಇನ್ಶೂರೆನ್ಸ್ ಇದ್ದು ಬಿಡುತ್ತೆ ಅಂದ ಮಾತ್ರಕ್ಕೆ ಹೋದ ಜೀವ ಮತ್ ಬರೋದಿಲ್ಲ. ಆ ಹೋದ ಜೀವಗಳ ಮನೆಯವರ ಶಾಪಗಳು ಆ ಲಾರಿ ಚಾಲಕರು ಅಥವಾ ಟಿಪ್ಪರ್ ಚಾಲಕರು ಅಥವಾ ಮಾಲೀಕರಿಗೆ ತಟ್ಟುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಹೊಡಿಬೇಡಿ ಹೊಡಿಬೇಡಿ. ಹೊಡಿಬೇಡಿ ಹೊಡಿಬೇಡಿ.
ಹೊಡಿಬೇಡಿ, ಹೆಚ್ಚು ಕಮ್ಮಿ ಆದದ್ದು ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್, ಹೊಡಿಬೇಡಿ.
ಹೊಡಿಬೇಡಿ ಹೊಡಿಬೇಡಿ.
ಹೊಡಿಬೇಡಿ ಕಣ್ರ. ಒಂದು ಫೋಟೋ ತೆಗಿಯಕ್ ಬಿಡಲ್ವಲ್ಲ.
ಗೊತ್ತಿಲ್ಲ, ಮುಂದಕ್ಕೆ ಗೊತ್ತಿಲ್ಲ ಅದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.